ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ರೆಡಿನಾ? ಏ ನೀನು ಏ ಕೈ ಮೇಲೆ ಕುಂತ್ ಕುಳ್ಸ್ಕೊಂಬರೋ ನಾಳೆ.
ಬರ್ತಾ ಇದ್ದಾರೆ. ಡಿಸಿ
ಸ್ವಲ್ಪ ಹಗಲಾಗ್ರಿ ಅಣ್ಣ, ಎಲ್ಲರಿಗೆ ಎಲ್ಲಾರ ಕ್ಯಾಮ್ರಾದ ಬರ್ಬೇಕಲ್ಲ.
ರೆಡಿನಾ ಎಲ್ಲರೂ?
ಓಕೆ.
ರೆಡಿನಾ? ಏ ಒತ್ತಾಡ ಬಿಡೋ ನೀ ಮುದ್ಕ.
ಓಕೆ.
ಏನು ಇವತ್ತು ನಾವೆಲ್ಲ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಎಲ್ಲ ಕೂಡ ಇವತ್ತೆಲ್ಲ ನಮ್ಮ ಕಬ್ಬು ಬೆಳೆಗಾರರು ವಿಶೇಷವಾಗಿ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಕೂಡ ಎಲ್ಲ ಸೇರಿದ್ದೀವಿ. ಜಿಲ್ಲೆಯಲ್ಲಿ ಹಲವಾರು ದಿನದಿಂದ ಹಲವಾರು ಕಾರ್ಖಾನೆಗಳ ಮುಂದಾಯಿತು. ಜಿಲ್ಲೆಯಲ್ಲಿ ಪ್ರತಿಭಟನೆಗಳು ಕೂಡ ಸಾಕಷ್ಟು ರಸ್ತೆ ತಡೆದು ಸಾಕಷ್ಟು ನಮ್ಮೆಲ್ಲ ರೈತ ಮುಖಂಡರು ಪ್ರತಿಭಟನೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಏನು ನಾವು ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಒಂದು ಐತಿಹಾಸಿಕ ಹೋರಾಟ, ಏನು ಒಂದು 10 ದಿನದ ಹೋರಾಟ, ನಾವು 3,500 ರೂಪಾಯಿ ಕಬ್ಬಿನ ಬಿಲ್ ಕೊಡ್ಬೇಕಂತ ಏನು ಹೋರಾಟನ ಪ್ರಾರಂಭ ಮಾಡಿದ್ವಿ. ಅದು ಒಂದು ಐತಿಹಾಸಿಕ ಹೋರಾಟ ಆಗಿ ನಮಗೆ ಕಾರ್ಖಾನೆಯವರು ಸುಮಾರು 5-6 ವರ್ಷದಿಂದ ಒಂದೇ ರೇಟ್ ಕೊಡ್ತಾ ಇದ್ರು. ಇವತ್ತೇಗೆ ಬೆಳಗಾವಿ ಜಿಲ್ಲೆಯಲ್ಲಿ 3,000 ರೂಪಾಯಿ ಕೊಡ್ತಾ ಇದ್ರು, ಇಲ್ಲೂ ಕೂಡ 2700 ರೂಪಾಯಿ 2600 ರೂಪಾಯಿ ರೇಟ್ ಕೊಡ್ಕೋತ ರೈತರನ್ನ ಕಬ್ಬು ಕಾರ್ಖಾನೆ ಮಾಲೀಕರು ನಿರಂತರವಾಗಿ ಶೋಷಣೆ ಮಾಡ್ಕೋತ ಬಂದಿರು. ಅವ್ರು ಯಾವಾಗ ಮಂಡತನ ತೋರಿಸಿ ಕಾರ್ಖಾನೆಯನ್ನ ನವೆಂಬರ್ 1ಕ್ಕೆ ಚಾಲೂ ಮಾಡ್ಬೇಕನ್ನುವಂತ ವಿಚಾರ ಮಾಡ್ರು. ಅದೇ ರೀತಿಯಾಗಿ ನವೆಂಬರ್ 1 ಹೋಗಿ ಅಕ್ಟೋಬರ್ 20ಕ್ಕೆ ಹೊಳ್ಳಿ ರೀ ಆರ್ಡರ್ ಮಾಡ್ರು.
ಕೈ ಕೈ ತೆಗೀರಿ, ಎದ್ರ ಕೈ ಹೆಂಟದಿಂದ
ಅವಾಗೆಲ್ಲ ರೈತರ ಕಬ್ಬು ಬೆಳೆಗಾರರು ರೊಚ್ಚಿಗೆದ್ದ ಇವತ್ತು ಕಾರ್ಖಾನೆಯವರು ಮಾಲೀಕರ ಸರ್ಕಾರ ಅಧಿಕಾರಿ ಸರ್ಕಾರದಾಗ ಇರೋದ್ರಿಂದ ಇವತ್ತು ರೈತರಿಗೆ ಮೋಸ ಮಾಡ್ತಾ ಇರೋದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ರೊಚ್ಚಿಗೆದ್ದು ಕಾರ್ಖಾನೆಯನ್ನು ರಾಜ್ಯದಲ್ಲಿ ಎಲ್ಲ ಬಂದ್ ಮಾಡಿಸಿದೀವಿ. ಅವಾಗ ಕಾರ್ಖಾನೆಯವರಿಗೆ ಭಯ ಪ್ರಾರಂಭ ಆಗಿ ನಮ್ಮಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ಒಳಗ ಅಲ್ಲಿ 3,000 ರೂಪಾಯಿ ಕೊಡ್ತಾ ಇದ್ರು. ಮೊದಲು 50 ರೂಪಾಯಿ ರೇಟ್ ಹೆಚ್ಚಾಯ್ತು. ನಂತರ ಬಹಳಷ್ಟು ಮತ್ತೆ ಒಂದಿನ ಎರಡು ದಿನ ಹೋಯ್ತು, 25 ರೂಪಾಯಿ ಹೆಚ್ಚಾಯ್ತು. ಆಮೇಲೆ 25 ರೂಪಾಯಿ ಹೆಚ್ಚಾಯ್ತು. ಹಾಗೆ ಮತ್ತೆ ಜಗಳ ಪ್ರಾರಂಭ ಆಯ್ತು. ಮತ್ತೆ 25 10 25 10 ಆಗಿ ಲಾಸ್ಟ್ಗೆ 200 ರೂಪಾಯಿಗೆ ಬಂದಿತ್ತು. 3200 ರೂಪಾಯಿಗೆ ಬಂದಿತ್ತು. ಕೊನೆಗೆ ಅದು ಬಹಳ ನನಗೆ 1 ರೂಪಾಯಿ ಕೊಡೋಕ್ಕಾಗಲ್ಲ, ನಾವು ಕಾರ್ಖಾನೆ ಬೇಕಾದ್ರೆ ಬಂದ್ ಮಾಡ್ತೀವಿ, ನಮ್ಮ ಪರಿಸ್ಥಿತಿ ಕೆಟ್ಟಿದೆ, ನಾವು ಒಮ್ಮೆ 200 ರೂಪಾಯಿ ಕೊಡ್ತಾ ಇದ್ದೀವಲ್ಲ, ಹಾಗೆ ಹೀಗೆ ಗಲಾಟೆ ಚಾಲೂ ಆಯಿತು. ಆಮೇಲೆ ನಾವು ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿದ್ವಿ.
ಮೊಬೈಲ್.
ರಾಜ್ಯದ ಮುಖ್ಯಮಂತ್ರಿ ಏನು ಮಾಡ್ತಾ ಇದ್ದೀರಾ, ನಿಮ್ಮ ಜವಾಬ್ದಾರಿ ಇದೆ, ನೀವು 1 ಟನ್ ಕಬ್ಬಿಗೆ 5,000 ರೂಪಾಯಿ ಟ್ಯಾಕ್ಸ್ ಹೋಗುತ್ತೆ, ನೀವು ಇವತ್ತು ಕಬ್ಬು ಬೆಳೆಗಾರ ರಕ್ಷಣೆ ಮಾಡಬೇಕು, ಕಾರ್ಖಾನೆ ಅವ್ರ ಕಡೆ ಹಣ ವಸೂಲಿ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯ ಪ್ರಾರಂಭ ಆಯಿತು. ಆಮೇಲೆ ಭಯಂಕರ ಗಲಾಟೆ ಆಯಿತು. ರಾಷ್ಟ್ರೀಯ ಹೆದ್ದಾರಿ ಕಡೆ ಕೊಟ್ಟಿವಿ. ಅಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬಂದರು, ಎಚ್.ಕೆ. ಪಾಟೀಲ್ ಅವರು ಬಂದು ಕೈ ಮುಗಿದು ವಿನಂತಿ ಮಾಡಿಕೊಂಡು ಚಳವಳಿಯನ್ನು ವಾಪಸ್ ಪಡ್ರಿ, ಒಂದ್ ದಿನಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಎಚ್.ಕೆ. ಶಿವಾನಂದ ಪಾಟೀಲ್ ಮಾತ್ರ ರಿಕ್ವೆಸ್ಟ್ ಮಾಡ್ಕೊ. ಅಂದ್ರೆ ಅನಿವಾರ್ಯ ಕಾರಣಕ್ಕಾಗಿ ನಾವು ಇರಲಿ ಒಂದಿನ ಅವಕಾಶ ಕೊಡೋಣ ಅಂತೇಳಿ ಕೊಟ್ಟಾಗ ಮತ್ತೆ ಶಿವಾನಂದ ಪಾಟೀಲ್ ಅವರು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರು ಸುಮಾರು 3, 4, 5, 6 ಗಂಟೆ ಮೀಟಿಂಗ್ ಆಯಿತು. ರೈತರ ಬದಲ ಗಂಭೀರವಾಗಿ ಚರ್ಚೆ ಆಯಿತು. ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ಕೂಡ ಬಹಳಷ್ಟು ಪ್ರಯತ್ನ ಮಾಡಿ ಇವತ್ತು FRPಕ್ಕಿಂತ ಹೆಚ್ಚಿನ ನಾವು ರೇಟ್ ತಗೋದು, FRP ನಾವು ಯಾರೂ ಎಂದೂ ಒಪ್ಪಿಲ್ಲ, ಈಗೂ ಕೂಡ ಒಪ್ಪಲ್ಲ. ಇದು ಕೂಡ ಇವತ್ತು ಏನು ರೇಟ್ ತಗೋತು, ಬೆಳಗಾವಿ ಇರಲಿ, ಬಾಗಲಕೋಟೆ ಇರಲಿ, ಇವತ್ತು ಬಿಜಾಪುರ ಇರಲಿ, ಇಲ್ಲಿ ಇರಲಿ, FRP ಹೊರತುಪಡಿಸಿನೇ ನಾವು ತಗೋದು. FRP ಎಂದೂ ಕೂಡ ನಂಬಿಲ್ಲ. ಆಮೇಲೆ ಮುಖ್ಯಮಂತ್ರಿ ಅವರ ಒತ್ತಾಯಕ್ಕೆ ನಮಗೆ ಕೂಡ ಮಾತಾಡಿದ್ರು, ಇಲ್ಲ ಏನು ಮಾಡೋಕ್ಕಾಗುತ್ತೆ, ಅವರು ಭಾಳ ಅಂತಂದ್ರೆ ಇನ್ನೊಂದು 50 ರೂಪಾಯಿ ನಾವು ಕೊಡಿಸ್ಲಿಕ್ಕೆ ಸಾಧ್ಯತೆ ಆಗಲ್ಲ ಅನ್ನಕತ್ರು. ನಮಗೇನು ಗೊತ್ತಿಲ್ಲ. ನಮ್ಮದು ಅಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ಸಾವಿರಾರು ಟನ್ ಬೆಳೀತಕ್ಕಂಥ ಸಾವಿರಾರು ಜನ ಚರ್ಚೆ ಮಾಡಿದ್ವಿ. ಬಾಗಲಕೋಟೆ, ಬೆಳಗಾವಿ ನಾವು ಕಟಾ ಕಂಡೀಷನ್ ಆಗಿ 3400 ಬೇಕಂತ ಕೂತೀವಿ. ಲಾಸ್ಟಿಗೆ ಮತ್ತು ಚರ್ಚೆ ಆಯಿತು. ಚರ್ಚೆ ಆಗಿ ಲಾಸ್ಟ್ 3100 ರೂಪಾಯಿ ತೆಳಗೆ 1 ರೂಪಾಯಿ ಕೂಡ ಕಡಿಮೆ ಆಗಲ್ಲ. ಹಂಗೇನಾದ್ರೂ 1 ರೂಪಾಯಿ ಕಡಿಮೆ ಆದ್ರೆ ರೈತರು ನಮಗೆ ಕಬ್ಬು ಹೋರಾಟಗಾರನ ತೆಳಗೆ ಗೋರಿ ತೆಗೆದು ಮ್ಯಾಲಾದ ಹೋಗ್ತಾರೆ. ನೀವು ಇವತ್ತು ತಾಯಿಂದ್ರಿಗೆ ಗ್ಯಾರಂಟಿ ಕೊಡ್ತಾ ಇದ್ರಿ, ವರ್ಷಕ್ಕೆ 50,000 ಕೋಟಿ ರೂಪಾಯಿ ಹೋರಾಟ ಮಾಡಿಲ್ಲ ಕೊಡ್ತಾ ಇದ್ದೀರಾ. ನಾವು ಲಕ್ಷ ಜನ ಇಡೀ ರಾಜ್ಯದಲ್ಲಿ ಲಕ್ಷ ಜನ ಬೀದಿಗೆ ಬಂದಿದ್ದೀವಿ, ಕಬ್ಬು ಬೆಳೆಗಾರ ಬೀದಿಗೆ ಬಂದ್ವಿ. ಗೌರ್ಮೆಂಟ್ಕ ರಾಜ್ಯ ಸರ್ಕಾರಕ್ಕೆ 5,000, 1 ಟನ್ನಿಗೆ 5,000 ಹೋಗುತ್ತೆ, ಕೇಂದ್ರ ಸರ್ಕಾರ ಹೋಗುತ್ತೆ. ನೀವೇನ್ ಮಾಡ್ತೀರಾ ಅದು ಗೊತ್ತಿಲ್ಲ. 1,000 ಕೋಟಿ ಆದರೂ ಕೊಟ್ಟು ರೈತರನ್ನ ಕಾಪಾಡ್ಬೇಕಂತ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದಾಗ 3100 ರೂಪಾಯಿ ಘೋಷಣೆ ಆಯಿತು. ಆಮೇಲೆ ಇವತ್ತು ಆ 3100 ರೂಪಾಯಿ ಆದಿದ್ದು ಇಡೀ ರಾಜ್ಯವ್ಯಾಪಿ ಇರ್ತಕ್ಕಂಥ ಎಲ್ಲಾ ಕಬ್ಬು ಬೆಳೆಗಾರರಿಗೆ ಕೂಡ ಲಾಭ ಆಯಿತು. ಅದು 50 ರೂಪಾಯಿ ಸರ್ಕಾರ ಕೊಡ್ತಕ್ಕಂಥದ್ದು ರಾಜ್ಯವ್ಯಾಪಿ ಕಬ್ಬು ಬೆಳೆಗಾರರಿಗೆ. ನೋಡ್ರಿ, ಇಲ್ಲಿ 2700 ರೂಪಾಯಿ ಇದ್ದದ್ದು. ನಿನ್ನೆ ಕಾರ್ಖಾನೆಯವ್ರು, ಕೆಲವು ಕಾರ್ಖಾನೆಯವ್ರು ಬಂದು ನಿನ್ನೆ ನಾನು ಕೂಡ ಬೆಳಿಗ್ಗೆ ಶುಗರ್ ಕಮಿಷನರ್ಗೆ ಮಾತಾಡಿದೆ, ನನಗೆ ಹೆಲ್ತ್ ಸರಿ ಇಲ್ಲ, ನಾನೇ ಬರುವಂತ ಇದ್ದಿತ್ತು ಬೇರೆ ಕಾರ್ಯಕ್ರಮ ಇದ್ದು. ಆದರೂ ನಮ್ಮ ಇಲ್ಲಿರ್ತಕ್ಕಂಥ ಬಾಳೆಗಾರ ನೀವು ಅಧ್ಯಕ್ಷರು ಬರಲೇಬೇಕು, ಇಲ್ಲೂ ಕೂಡ ರೈತರನ್ನ ರಕ್ಷಣೆ ಮಾಡಬೇಕು. ನಾವೆಲ್ಲ ಹಿಂಗೆ 27 ತಗೋ ಅಂತಂದ್ರೆ ನನಗೆ ಭಯಂಕರ ಆಯ್ತಪ್ಪ, ಅಲ್ಲಿ 10,000 ಜನ ಕೊಡೋದು ಬೇಡ, ನನಗೆ ಇಲ್ಲಿ ಕೂಡ ಬೆಲೆ ನಿಗದಿ ಆಗೋದು ಮುಖ್ಯ ಅಂತೇಳಿ ನಾನು ಕೂಡ ಬಂದೆ. ಬರೋತ್ನ ಕಮಿಷನರ್ ನಾನು ನಿನ್ನ ಬೆಳಿಗ್ಗೆ ಮಾತಾಡಿದೆ, ಅಲ್ಲಿ ಏನು ರಿಕ್ವೈರಿ ಇದೆ ಅವ್ರಿಗೆ ಯಾರು 10.15 ಇದ್ದಾರೆ ಅವ್ರಿಗೆಲ್ಲ ಘೋಷಣೆ ಮಾಡತ್ತೇಳಿ. ನೀನು ಬಹುಶಃ DD ಅವ್ರ ಪುಟ್ಟಿಗೆ ಬಂದು ಎಷ್ಟು 3160 ರೂಪಾಯಿ ಅವರು ಘೋಷಣೆ ಮಾಡಿದ್ದಾರೆ, 150 ರೂಪಾಯಿ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತು ಈ ರೇಟು ಯಾಕಂತಂದ್ರೆ 450 ರೂಪಾಯಿ ಇವತ್ತು ಪರ್ಕ್ ಆಯ್ತು, 460 ರೂಪಾಯಿ ಇವತ್ತೇನು ಗುರ್ಲಾಪುರ ಐತಿಹಾಸಿಕ ಚಳವಳಿ ನಿಮ್ಮೆಲ್ಲರ ಮೀಡಿಯಾ ದೇವರುಗಳಿಂದ ಶಕ್ತಿಯಿಂದ ಇಡೀ ನಾಡಿನ ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆ, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಇಡೀ ಎಲ್ಲ ನಾಡಿನ ಪರಮ ಪೂಜ್ಯರು ಶಶಿಕಾಂತ್ ಗುರುಜಿ ಅವರ ನೇತೃತ್ವ ಹೋರಾಟದಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ರಕ್ಷಣೆ ಆಗ್ತಕ್ಕಂಥದ್ದು ಪ್ರಾರಂಭ ಆಗೈತಿ. ಇದು ಐತಿಹಾಸಿಕ. ಈಗ ಇಲ್ಲಿರ್ತಕ್ಕಂಥ ಏನು ಇವತ್ತು 150, 3150, 60 ಕೊಡ್ತಾ ಇದ್ದಾರೆ. ಈ ರೀತಿ ಸುಮಾರು ಏನು 6 ಕಾರ್ಖಾನೆಗಳು ಇಲ್ಲಿದಾವು, ಯಾದಗಿರಿ ಇರ್ಬೋದು, ಎಲ್ಲಾ ಕಾರ್ಖಾನೆಗಳು ಕೂಡ ಕಡ್ಡಾಯವಾಗಿ ಈ ನಮ್ಮ 3300 ರೂಪಾಯಿ ಇದೆ. ಆದ್ರೂ ಕೂಡ ಇಲ್ಲಿ ರಿಕವರಿ ಆದ ಇದ ಅಂತ ಹೇಳಿ ರೈತರು ಗಲಾಟೆ ಮಾಡಿಸೋದು ಬೇಡ. ಈ ಸಲ ಮತ್ತೆ ಹೋರಾಟ ಮಾಡೋಣ. ಇಲ್ಲಿ ಕೂಡ ರಿಕವರಿ ಕಬ್ಬು ಹೆಚ್ಚಾಗಬೇಕಾಗಿದೆ ಅನ್ನುವಂಥ ಆರೋಪಗಳು ಮಾಡ್ತಾ ಇದ್ದಾರೆ. ಈಗಾಗಲೇ 86 ನಮ್ಮ ಭಾಗದಲ್ಲಿ ಕಬ್ಬಿದೆ, ಕೋಲಾರ ಇಲ್ಲೇ ಇದೆ, ಸಾಕಷ್ಟು ಒಂದು ಬದಲಾವಣೆ ಮಾಡ್ಬೋದು. ಈ ಉಳಿದ ಕಾರ್ಖಾನೆ ರೇಣುಕಾ ಶುಗರ್ ಇರ್ಬೋದು, ಉಗಾರ್ ಕಾರ್ಖಾನೆ ಇರ್ಬೋದು, ಇವರು ಕೂಡ ಉಡಾಪಿತನ ಮಾಡ್ದ ಕಬ್ಬು ನಾವೆಲ್ಲ ಬೆಳಿಲಿಕ್ಕೆ ಒಂದೇ ಖರ್ಚು ಬರುತ್ತೆ.
ಇವತ್ತು ಈ ಗುಲ್ಬರ್ಗಾದಾಗಿರ್ಲಿ, ಬೆಳೆ ಕರ್ನಾಟಕ ತುಂಬ ಒಂದೇ ಕಬ್ಬು ಬೆಳೆಯಕ್ಕೆ ಬರ್ತೈತಿ. ಏನು 3160 ರೂಪಾಯಿನ ಘೋಷಣೆ ಮಾಡಿರಿ. ಇವತ್ತು 6 ಕಾರ್ಖಾನೆಗಳು 3160 ರೂಪಾಯಿ ಕೊಟ್ಟನೇ ಚಾಲೂ ಮಾಡಬೇಕು. ಇವತ್ತು ಈ ಕಬ್ಬು ಬೆಳೆಗಾರರ ಐತಿಹಾಸಿಕ ಚಳವಳಿಯಿಂದ ಇವತ್ತು 450 ರೂಪಾಯಿ, 100 ಟನ್ ಬೆಳೆ 45,000 ರೂಪಾಯಿ, 1000 ಟನ್ ಬೆಳೆ 4.5 ಲಕ್ಷ ರೂಪಾಯಿ. ಇವತ್ತೇನು ಗುರ್ಲಾಪುರದಲ್ಲಿ ನಡೀತಕ್ಕಂಥ ಒಂದು ಐತಿಹಾಸಿಕ ಹೋರಾಟ, ಅದಕ್ಕೆಲ್ಲರೂ ಬೆಂಬಲದಿಂದ ಇವತ್ತು ಇಡೀ ಕಬ್ಬು ಬೆಳೆಗಾರ ಜಾಗೃತ ಆಗಿರು. ಮುಖ್ಯಮಂತ್ರಿ ಅವರು ಕೂಡ ಕಬ್ಬು ಬೆಳೆಗಾರರ ಒಂದು ಅರ್ಜೆಂಟ್ ಸಭೆಯನ್ನು ಕರಿಬೇಕಾಗೈತಿ. ತಾವು ಕೂಡ ಲೇಟ್ ಮಾಡಬೇಡ್ರಿ. ಇವತ್ತು ತೂಕದಲ್ಲಿ.